ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.
Praise the Lord. ದೇವರ ನಮಗೆ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಎಂಬ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತೇನೆ. ನಾವು ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪಾದ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ದೇವ, ಇನ್ನು ವಾಕ್ಯವನ್ನು ಪವಿತ್ರಾತ್ಮನಲ್ಲಿ ಅಭಿಷೇಕಿಸು. ಪವಿತ್ರಾತ್ಮ ನಿನ್ನನ್ನು ಸ್ವಾಗತಿಸ್ತೇನೆ. ನಮ್ಮ ಒಳ್ಳೆಯ ಬೋಧಕನಾದಿಕೊಂಡು ಇವತ್ತಿನ ಸಂದೇಶದ ಮುಖಾಂತರವಾಗಿ, ಸಂದೇಶದ ಮೂಲಕವಾಗಿ ನಿನ್ನ ಜನರ ಸಂಗಡ ಮಾತನಾಡು ಪವಿತ್ರಾತ್ಮನೇ. ಈ ವಾಕ್ಯಗಳು ಪ್ರತಿಯೊಬ್ಬರ ಆತ್ಮಕ್ಕೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿ ಅಭಿವೃದ್ಧಿಯನ್ನು ಒಂದು ಸಂತವಿಷಯವನ್ನು ಉಂಟು ಮಾಡಿ ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಇವತ್ತು ನಾವು ಧ್ಯಾನ ಮಾಡ್ತೇವೆ ಯೆರೆಮೀಯನ ಪ್ರವಾದನೆ ಪುಸ್ತಕ 29ನೇ ಅಧ್ಯಾಯದಲ್ಲಿ 11ರಿಂದ 13ನೇ ವಾಕ್ಯ ತನಕ. Jeremiah chapter 29 verse 11 to 13 verse. ಇವರಿಗೆ ಗತಿಯಾಗಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನೀವು ನನಗೆ ಮೊರೆ ಇಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ಪ್ರಿಯ ದೇವರಾತ್ಮನು ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರಿಗೆ ದೇವರ ತಾನೆ, ದೇವರು ಈ ಹೊಸ ವರ್ಷ ಹತ್ತಿರವಾಗಿ ಉಂಟು. ದೇವರು ನಿಮ್ಮ ಜೊತೆಯಲ್ಲಿ ಒಳ್ಳೆಯ ಆಲೋಚನೆಯನ್ನು, ಒಳ್ಳೆಯ ಭವಿಷ್ಯವನ್ನು ದೇವರು ಇಟ್ಟಿದ್ದಾನೆ ಎಂದು ನಂಬುವುದು ಅತಿ ಅಗತ್ಯ. ಮೊದಲು ಹೇಳ್ತದೆ, ಆ ಒಳ್ಳೆಯ ಆಲೋಚನೆ, ಒಳ್ಳೆಯ ಉದ್ದೇಶ ಅಥವಾ ಒಳ್ಳೆಯ ಭವಿಷ್ಯ ಬೇಕಾದರೆ ಇಲ್ಲಿ ಏನಪ್ಪ ಅಂದರೆ ನೀವು ದೇವರಿಗೆ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಬೇಕು. ಅಷ್ಟೇ ಅಲ್ಲದೆ ಆತನ ಮನಪೂರ್ವಕ ಹುಡುಕುವಾಗ ಆತ ನಿಮಗೆ ಸಿಗುತ್ತಾನೆ ಮತ್ತು ನಿಮಗೆ ಒಳ್ಳೆಯ ಭವಿಷ್ಯ ಕೊಡುತ್ತಾನೆ ಎಂಬುದೇ ಇದು ಅರ್ಥವಾಗಿದೆ. ಅದು ಇವತ್ತು ನಿಮ್ಮ ಜೀವಿತದಲ್ಲಿ ಈ ಬರುವ ಹೊಸ ವರ್ಷದಲ್ಲಿ ನೀವು ಆಶೀರ್ವಾದವನ್ನು, ಒಳ್ಳೆಯ ಭವಿಷ್ಯವನ್ನು ಹೊಂದಿಕೊಳ್ಳಬೇಕಾದರೆ ನೀವು ಕೆಲವು ಸಂಗತಿಯನ್ನು ಮಾಡಬೇಕು. ಅದು ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆ ಹುಡುಕಬೇಕು ಎಂಬುದಾಗಿ ಕೆಲವು ಸಂಗತಿ ವಿವರಣೆ ನಾವು ನೋಡುತ್ತೇವೆ. ಮೊದಲನೇ ಸಂಗತಿ ಆಗಿದೆ ಪ್ರೇ, ದಿನಾಲು ಪ್ರಾರ್ಥನೆ ಮಾಡುವವರು ಆಗಬೇಕು. ಯಾಕೋಬನ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ 1ರಿಂದ 3ನೇ ವಾಕ್ಯ ತನಕ. ನಿಮ್ಮಲ್ಲಿ ಯುದ್ಧಗಳು, ಕಾದಾಟಗಳು ಎಲ್ಲಿಂದ ಹುಟ್ಟುತ್ತವೆ? ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವ ಭೋಗಾಶೆಗಳಿಂದಲೇ ಅಲ್ಲವೇ? ನೀವು ಆಶಿಸಿದರೂ ಹೊಂದದಿದ್ದೀರಿ, ನೀವು ಕೊಲೆಗಾರರಾಗುವಷ್ಟು ಹೊಟ್ಟೆಕಿಚ್ಚು ಪಟ್ಟಾದರೂ ಸಂಪಾದಿಸಲಾರದೆ ಇದ್ದೀರಿ. ನೀವು ಕಾದಾಡುತ್ತೀರಿ, ಯುದ್ಧ ಮಾಡುತ್ತೀರಿ. ನೀವು ದೇವರನ್ನು ಬೇಡಿಕೊಳ್ಳದ ಕಾರಣ ನಿಮಗೇನೂ ದೊರೆಯಲಿಲ್ಲ. ನೀವು ಬೇಡಿದರೂ ಬೇಡಿದ ನಿಮ್ಮ ಭೋಗಗಳಿಗಾಗಿ ಉಪಯೋಗಿಸಬೇಕೆಂಬ ದುರಾಭಿಪ್ರಾಯಪಟ್ಟು ಬೇಡಿಕೊಳ್ಳುವುದರಿಂದ ನಿಮಗೆ ದೊರೆಯುವುದಿಲ್ಲ. ಇಲ್ಲಿ ಯಾಕೋಬನು ಅತಿ ಸ್ಪಷ್ಟತಾನೆ, ನಿಮಗೆ ಮನಸ್ಸಲ್ಲಿ ಎಲ್ಲ ಯುದ್ಧ, ನಿಮ್ಮ ಕುಟುಂಬ ಎಲ್ಲ ಯುದ್ಧ, ಸಮಸ್ಯೆ, ಬಡತನ, ಸಾಲ ಬಿಡುಗಡೆ ಹಾಕಿಕೊಂಡು ಒಳ್ಳೆಯ ಭವಿಷ್ಯ, ಆಶೀರ್ವಾದ, ಅಭಿವೃದ್ಧಿ ಬೇಕಾದರೆ ಇಲ್ಲಿ ಯಾಕೋಬನನ್ನು ಬೇಡಿಕೊಳ್ಳಬೇಕು. ದಿನಾಲು ಪ್ರೇರೆ, ನೀವು ನಿಮಗೆ ಒಳ್ಳೆಯ ಭವಿಷ್ಯ ಬೇಕಾ? ದಿನಾಲು ನೀವು ಮುಂಜಾನೆ ಜಾವದಲ್ಲಿ ಪ್ರಾರ್ಥನೆ ಮಾಡುವಾಗ ಧರ್ಮೋಪದೇಶಕಾಂಡ ಪುಸ್ತಕ 28ನೇ ಅಧ್ಯಾಯದಲ್ಲಿ ಇರುವ 1ರಿಂದ 14 ವಾಕ್ಯಗಳು ಓದಿಕೊಂಡು ದೇವರ ಪ್ರಾರ್ಥನೆ, ದೇವ ಈ ವಾಕ್ಯದ ಪ್ರಕಾರ ನನಗೆ ನೀನು ವಾಗ್ದಾನ ಆಶೀರ್ವಾದ ನನಗೆ ಬೇಕು ದೇವ ಎಂದು ಪ್ರಾರ್ಥನೆ ಮಾಡಿ. ಅಷ್ಟೇ ಅಲ್ಲದೆ ಅಲ್ಲಿ ಕಂಡೀಷನ್ ದೇವರ ವಾಕ್ಯ ದೇವರ ಮೇಲೆ, ದೇವ ನನಗೆ ಆ ವಿಧೇಯತೆ ಹೃದಯವನ್ನು ಕೊಡು ದೇವ, ವಿಧೇಯತೆಯ ಮನಸ್ಸು ಕೊಡು, ವಿಧೇಯ ಆತ್ಮ ಕೊಡು ಮತ್ತು ಈ ಎಲ್ಲ ಆಶೀರ್ವಾದ ಕೊಡು ಎಂದು ಕೇಳುವುದರೆ 100% ದಿನಾಲು ಆ ವಾಗ್ದಾನ ಇಟ್ಟುಕೊಂಡು ಪ್ರಾರ್ಥನೆ ಮಾಡುವುದರೆ ನೀವು ಪ್ರಾರ್ಥನೆ ಮಾಡಿದ ಹಾಗೆ ದೇವರು ನಿಮಗೆ ಒಳ್ಳೆಯ ಭವಿಷ್ಯವನ್ನು, ಒಳ್ಳೆಯ ಆಶೀರ್ವಾದವನ್ನು ದೇವರು ಕೊಡುವನಾಗಿದ್ದಾರೆ. ಅದನ್ನು ಪ್ರಾರ್ಥನೆ ಕಡಿಮೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿದ ಪ್ರಾರ್ಥನೆಯಲ್ಲಿ ಮಾಡುವಾಗ ಅದು ನಿರ್ದಿಷ್ಟವಾಗಿದೆ. ಪ್ರಾರ್ಥನೆ ಮಾಡುವ ದುರಾಭಿಪ್ರಾಯ ಇಟ್ಟು ಪ್ರಾರ್ಥನೆ ಮಾಡೋದು, ಪ್ರಾರ್ಥನೆ ಮಾಡೋದು ದೇವರ ವಾಗ್ದಾನ ಇಟ್ಟುಕೊಂಡು ದೇವರ ಚಿತ್ತವಾಗಿದೆ ದೇವರು ನಿಮ್ಮನ್ನು ಆಶ್ರಯ ಮಾಡಲಿಕ್ಕೆ ದೇವರು ಬಯಸ್ತಾನೆ. ದೇವರ ಚಿತ್ತವಾಗಿದೆ ಎಲ್ಲರಿಗಿಂತ ನೀವು ಮೇಲಿನವರಾಗಬೇಕು. ದೇವರ ಚಿತ್ತವಾಗಿದೆ, ದೇವರ ಚಿತ್ತವಾಗಿದೆ ನೀವು ಅನೇಕರ ಸಾಲ ಕೊಡುವವರಾಗಬೇಕು, ಸಾಲ ತೆಗೆದುಕೊಳ್ಳಬಾರದು. ಹಾಗಾದರೆ ಈ ಒಳ್ಳೆಯ ಆಶೀರ್ವಾದ ಬೇಕಾ ಪ್ರೇರೆ, ಒಳ್ಳೆಯ ಭವಿಷ್ಯ ಬೇಕಾ? ಒಂದೇ ಕಂಡೀಷನ್, ದಿನಾಲು ಎಡೆ ಬಿಡದೆ ವಾಗ್ದಾನಗಳನ್ನು ಇಟ್ಟು ಪ್ರಾರ್ಥನೆ ಮಾಡಲಿಕ್ಕೆ ನೀವು ಕಲಿತುಕೊಳ್ಳಬೇಕು. ಮತ್ತು ಕಡಿಮೆ ಪ್ರಾರ್ಥನೆ ಹೋರಾಟ ಮಾಡಿಕೊಂಡು ಪ್ರಾರ್ಥನೆ ಮಾಡಬೇಕು. ಅದು ದಿನಾಲು ಬೇಸರಗೊಳ್ಳದೆ ಹೋರಾಟ ಮಾಡಿ ಪ್ರಾರ್ಥನೆ ಮಾಡಿದರೆ ಡೆಫಿನೆಟ್ ದೇವರು ನಿಮ್ಮ ಜೊತೆ ಎಲ್ಲ ಕಷ್ಟದಿಂದ ಶಾಪದಿಂದ ಬಿಡುಗಡೆ ಮಾಡಿ ನೀವು ವಾಗ್ದಾನ ಅರಿಕೆ ಮಾಡಿದ ಹಾಗೆ ಆಶೀರ್ವಾದವನ್ನು ದೇವರು ಎಲ್ಲ ಕ್ಷೇತ್ರದಲ್ಲಿ ಕೊಡುವ. ಯಾಕಂದರೆ 28 1ರಿಂದ 14ನೇ ವಾಕ್ಯದ ಎಲ್ಲ ಆಶೀರ್ವಾದಗಳು ಅದರಲ್ಲಿ ಬರಬೇಕು. ಪ್ರತಿಯೊಂದು ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೀರಿ ಪ್ರೇರೆ. ಇನ್ನೊಂದು ಎಕ್ಸಾಂಪಲ್ ಹೇಗೆ ಪ್ರೇಯರ್ ಮಾಡಬೇಕೆಂಬುದಾಗಿ 1ನೇ ಅರಸನ ಪುಸ್ತಕ 18ನೇ ಅಧ್ಯಾಯದಲ್ಲಿ 41ರಿಂದ 45 ವಾಕ್ಯಗಳು. ಅನಂತರ ಅವನು ಅಹಾಬನಿಗೆ, ನೀನು ಮೇಲೆ ಹೋಗಿ ಅನ್ನ ಪಾನಗಳನ್ನು ತೆಗೆದುಕೋ, ದೊಡ್ಡ ಮಳೆಯ ಶಬ್ದ ಕೇಳಿಸುತ್ತದೆ ಅಂದನು. ಪ್ರಿಯರೇ, ಮಳೆ ಎಂದ ಪದಕ್ಕೆ ಎರಡು ರೀತಿ ಅರ್ಥಗಳುಂಟು. ಒಂದು ಅರ್ಥವಾಗಿದೆ ಆಶೀರ್ವಾದ ಮಳೆಗೋಳಿಕೆ ಮಾಡಿದೆ. ಇನ್ನೊಂದು ಅರ್ಥವಾಗಿದೆ ಪವಿತ್ರಾತ್ಮ ಅಭಿಷೇಕವಾಗಿದೆ. ಮೂರನೇ ಸ್ವಾಭಾವಿಕದ ಮಳೆ ಆಗಿದೆ. ಇಲ್ಲಿ ಪದೇ ನಿಮಗೆ ಆಶೀರ್ವಾದ ಮಳೆ ಬೇಕಾ, ಪವಿತ್ರ ಮಳೆ ಆಗಬೇಕಾ? ನೀವು ಈ ಎಲಿಯನ್ನು ಪ್ರಾರ್ಥನೆ ಮಾಡಿದ ಪ್ರಾರ್ಥನೆ ಮಾಡಲಿ ಅಂದರೆ ಅನಂತರ ಅವನು ಆ ನೀನು ಮೇಲೆ ಹೋಗಿ ಅನ್ನ ಪಾನ ತೆಗೆದುಕೋ, ದೊಡ್ಡ ಮಳೆ ಶಬ್ದ ಕೇಳಿಸಂದರೆ ನಂಬಿಕೆಯಲ್ಲಿ ಎಲಿಯನ್ನು ಮಾತನಾಡೋದು. ನೀವು ಪ್ರಾರ್ಥನೆ ಮಾಡಿದಾಗೆ ನಂಬಿಕೆಯಲ್ಲಿ ಮಾತಾಡಬೇಕು. ದೇವರು ಈ ವರ್ಷ ನನಗೆ ಆಶೀರ್ವಾದ ಮಾಡುತ್ತಾನೆ, ದೇವರು ಈ ವರ್ಷ ನನಗೆ ಎಲ್ಲ ಸಾಲದಿಂದ ಬಿಡುಗಡೆ ಕೊಡುತ್ತಾನೆ, ಈ ವರ್ಷ ದೇವರು ನನ್ನ ಎಲ್ಲ ಕೆಲಸ ಈ ರೀತಿಯೂ ನಂಬಿಕೆಯಲ್ಲಿ ಮಾತನಾಡುವರಾಗಬೇಕು. 40ನೇ ವಾಕ್ಯದ ನಾನು ಓದುತ್ತೇನೆ. ಅಹಾಬನು ಅನ್ನಪಾನಗಳನ್ನು ತೆಗೆದುಕೊಳ್ಳಲು ಹೋದಾಗ ಎಲಿಯನು ಕರ್ಮೆಲಿನ ತುದಿಗೆ ಹೋಗಿ ಅಲ್ಲಿ ನೆಲದ ಮೇಲೆ ಬಿದ್ದುಕೊಂಡು ಮೊಣಕಾಲಿನ ಮೇಲೆ ತಲೆಯನ್ನಿಟ್ಟನು. ಅವನು ತನ್ನ ಸೇವಕನಿಗೆ, ನೀನು ಮೇಲೆ ಹೋಗಿ ಸಮುದ್ರ ಕಡೆಗೆ ನೋಡು ಎಂದು ಆಜ್ಞಾಪಿಸಿದನು. ಸೇವಕನು ಹೋಗಿ ನೋಡಿ ಬಂದು ಏನೂ ತೋರುವುದಿಲ್ಲ ಎಂದು ಹೇಳಿದನು. ಹೀಗೆ ಅವನನ್ನು 7 ಸಾರಿ ಕಳುಹಿಸಿದನು. 7ನೇ ಸಾರಿ ಸೇವಕನು ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದ ಏರಿ ಬರುತ್ತಲಿದೆ ಎಂದು ತಿಳಿಸಿದನು. ಆಗ ಎಲಿಯನು ಅವನಿಗೆ, ನೀನು ಹೋಗಿ ಅಹಾಬನಿಗೆ ಬೇಗನೆ ರಥವನ್ನು ಹೂಡಿಸಿಕೊಂಡು ಮಳೆಯು ನಿನ್ನನ್ನು ತಡೆಯದಂತೆ ಬೆಟ್ಟವನ್ನು ಇಳಿದು ಹೋಗು ಎಂದು ಹೇಳು ಅಂದನು. ತುಸು ಹೊತ್ತಿನಲ್ಲಿಯೇ ಆಕಾಶವು ದೊಡ್ಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆಯು ಪ್ರಾರಂಭವಾಯಿತು. ಅಹಾಬನು ರಥದಲ್ಲಿ ಕೂತುಕೊಂಡು ಈಜಲಿಗೆ ಹೋದನು. ನಾವು ಎಲಿಯನು ಪ್ರೇರೆ ಆ ಅಹಾಬನಿಗೆ ಹೇಳ್ತಾನೆ, ಹೋಗಿ ನೀನು ಮಳೆ ಬರ್ತದೆ ಎಂದು ಕೇಳಿ ನೋಡುವಂತೆ. ಮತ್ತು ಎಲಿಯನು ನಿರಂತರವಾಗಿ ಹೋರಾಟದೊಡನೆ ಅತಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾನೆ. ಪ್ರೇ ಅಲ್ಲಿ 7 ಸರಿನ ಅರ್ಥ ಖಾಲಿ 7 ದಿನ ಉಪವಾಸ ಮಾಡೋದು ಅರ್ಥ ಅಲ್ಲ, ಉತ್ತರ ಬರೋ ತನಕ ಎಲಿಯನು ಏನು ಮಾಡ್ತಾನೆ, ದೇವ ನೀನು ವಾಗ್ದಾನ ಮಾಡಿದ ಮಳೆ ಅಂದರೆ ಆ ಸಮಯದಲ್ಲಿ ಅವರಿಗೆ ಸ್ವಾಭಾವಿಕವಾದ ಮಳೆ ಬರಬೇಕು. ಇವತ್ತು ನಿಮಗೆ ಆಶೀರ್ವಾದ ಮಳೆ ಬೇಕಾ ಅಥವಾ ನಿಮಗೆ ಪವಿತ್ರಾತ್ಮ ಮಳೆ ಬೇಕಾ? ಏನು ನಿಮಗೆ ಆ ಆಶೀರ್ವಾದದ ವಾಗ್ದಾನವನ್ನು ತೆಗೆದುಕೊಂಡು ಎಲಿಯನಾಗೆ ಉತ್ತರ ಬರೋ ತನಕ ಬೇಸರಗೊಳ್ಳದೆ ಅತಿ ಆಸಕ್ತಿಯಿಂದ ಇನ್ನೂ ಆಳವಾಗಿ ಹೋರಾಟ ಮಾಡಿ ಪ್ರಾರ್ಥನೆ ಮಾಡಿದರೆ, ನೀವು ಪ್ರಾರ್ಥನೆ ಮಾಡಿದ ಹಾಗೆ ದೇವರು ಪರಲೋಕದ ಬಾಗಿಲನ್ನು ತೆರೆಯುತ್ತಾನೆ. ನೀವು ಏನು ಬೇಡುತ್ತೀರೋ, ಎಫೆಸದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದಲ್ಲಿ 20ನೇ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದುದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲಾಂತಲಾಂತರಕ್ಕೂ ಯುಗ ಯುಗಾಂತರ ಸ್ತೋತ್ರ, ಆಮೇನ್. ಈ ಎಲ್ಲಿನಾಗೆ ಅತಿ ಆಸಕ್ತಿಯಿಂದ ಬೇಸರಗೊಳ್ಳದೆ ಹೋರಾಟದೊಡನೆ ಇನ್ನೂ ಆಳವಾಗಿ ಪ್ರಾರ್ಥನೆ ಮಾಡುವಾಗ ನೀವು ಏನು ಬೇಡಿದರೂ ಅದಕ್ಕೆ ಜಾಸ್ತಿ ನಿಮಗೆ ಆಶೀರ್ವಾದವನ್ನು, ಅದ್ಭುತವನ್ನು, ಒಳ್ಳೆಯ ಭವಿಷ್ಯವನ್ನು, ಎಲ್ಲದೇ ಸಮೃದ್ಧಿಯನ್ನು ಕೊಡುವನಾಗಿದೆ. ಹಾಗಾದರೆ ದೇವರ ಆತ್ಮ ಹೇಳ್ತಾನೆ, ನೀವು ಬರೋ ವರ್ಷಕ್ಕೋಸ್ಕರ ನಾನಾ ರೀತಿಯ ನ್ಯೂಸ್ ಕೇಳಿಕೊಂಡು ಭಯಪಡಬೇಡ್ರಿ. ಲೋಕದ ಅನೇಕ ದುರ್ಘಟನೆ ಬರಬಹುದು, ಲೋಕದ ಕಷ್ಟಗಳು. ಆದರೆ ನಿಮಗೆ ಪ್ರೇರೆ ದೇವರು ಒಳ್ಳೆಯ ಆಶೀರ್ವಾದ ಕೊಡಬೇಕು, ಒಳ್ಳೆಯ ಭವಿಷ್ಯ ಕೊಡಬೇಕು, ಕೆಲಸದ ಒಳ್ಳೆಯ ಕೆಲಸ ದೇವರು ಕೊಡಬೇಕು, ಜೀವನ ಸಂಗತಿ ಹುಡುಕುವವರಿಗೆ ಸರಿ ಬೀರೋ ಜೀವನ ಸಂಗತಿ ಕೊಡಬೇಕು, ಸಾಲದ ಬಿಡ ಇದೆಲ್ಲ ದೇವರ ಕೊಡಬೇಕಾದ್ರೆ ಇವತ್ತಿನಿಂದ ಪ್ರೇರೆ ಏಲಿನ ಹಾಗೆ ವಾಗ್ದಾನ ತೆಗೆದುಕೊಂಡು ಹೋರಾಟ ಮಾಡಿ ಪ್ರಾರ್ಥನೆ ಮಾಡಿ, ಉತ್ತರ ಬರೋದನ್ನ ಪ್ರಾರ್ಥನೆ, ಆಗ ನಿಮಗೆ ದೇವರು ಒಳ್ಳೆಯ ಭವಿಷ್ಯ ಕೊಡುತ್ತಾನೆ ಎಂಬುದನ್ನು ನಾವು ಇಲ್ಲಿ ನೋಡುವವರು ಆಗಿದ್ದೇವೆ. ಇದಾಗಿದೆ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡೋದು, ಹುಡುಕುವುದು. ಆಗ ದೇವರು ಏಲಿಯನಿಗೆ ಮಳೆ ಕೊಟ್ಟ ನಿಮ್ಮನ್ನು ಅಲ್ಲಿ ನೋಡುತ್ತೇವೆ ಪ್ರೇರೆ. ಅದೇ ವಾಕ್ಯವನ್ನು ಯಾಕೋಬನ ಪತ್ರಿಕೆ 5ನೇ ಅಧ್ಯಾಯದಲ್ಲಿ 16, 17, 17 ವಾಕ್ಯದಲ್ಲಿ ಯಾಕೋಬನು ಹೀಗೆ ಹೇಳ್ತಾನೆ, ಅತಿ ಆಸಕ್ತಿಯುಳ್ಳ ನೀತಿವಂತನ ಅತಿ ಆಸಕ್ತಿಯುಳ್ಳ ವಿಜೃಂಭಣೆ ಬಹು ಬಲವಾಗಿದೆ. ಅಲ್ಲಿ ಯಾಕೋಬ ಹೇಳ್ತಾನೆ, ನೀತಿವಂತನ ಅತಿ ಆಸಕ್ತಿಯುಳ್ಳ ವಿಜೃಂಭಣೆ ಬಹು ಬಲವಾಗಿದೆ. ಮತ್ತು ಆತನು ಇಲ್ಲಿ 15 ವಾಕ್ಯದಲ್ಲಿ ಹೇಳ್ತಾನೆ, ಏಲಿಯನು ನಮ್ಮಂಥ ಸ್ವಭಾವನಾಗಿದ್ದನು, ಅವನು ಮಳೆ ಬಾರಬಾರದೆಂದು 3.5 ವರ್ಷ ಮಳೆ ಬರಲಿಲ್ಲ. ಮಳೆ ಬರಬೇಕು ಪ್ರಾರ್ಥನೆ ಮಾಡುವ ಹಾಗಾದರೆ ಬರೇ ನಿಮ್ಮ ಪ್ರಾರ್ಥನೆಯಲ್ಲಿ ಅಷ್ಟೇ ಬಲ ಉಂಟು, ನಿಮಗೆ ಆಶೀರ್ವಾದ ಬರ ಮಾಡಲಿಕ್ಕೆ ಪ್ರಾರ್ಥನೆ ಮಾಡುವ ಆಶೀರ್ವಾದ ಬಂದೇ ಬರುತ್ತದೆ. ಆಗ ಏಲಿಯನ ಹಾಗೆ ಅತಿ ಆಸಕ್ತಿಯಿಂದ ಹೋರಾಟದನ್ನೇ ಪ್ರಾರ್ಥನೆ ಮಾಡಿದರೆ ನಿಮಗೆ ದೇವರು ನಿಶ್ಚಯವಾಗಿ ನಿಮಗೆ ಹೊಸ ಅಭಿಷೇಕ, ಹೊಸ ಆಶೀರ್ವಾದ ಭವಿಷ್ಯ ಕೊಡುವನಾಗಿದ್ದಾನೆ ಪ್ರೇರೆ. ಎರಡನೇ ಸಂಗತಿ ನೋಡ್ತೇವೆ, ದಿನಾಲು ದೇವರ ವಾಕ್ಯಗಳನ್ನು ಓದಿ ಧ್ಯಾನಿಸಿ ಕೈಕೊಂಡು ನಡೆಯುವವರು ಆಗಬೇಕು. ಜ್ಞಾನೋಕ್ತಿ ಪುಸ್ತಕ 8ನೇ ಅಧ್ಯಾಯದಲ್ಲಿ 34ರಿಂದ 36ನೇ ವಾಕ್ಯ, ನನ್ನ ದ್ವಾರಗಳ ಬಳಿಯಲ್ಲಿ ಪ್ರತಿದಿನವೂ ಕಾಯುತ್ತಾ ಬಾಗಿಲಿನ ನಿಲುವುಗಳ ಹತ್ತಿರ ಜಾಗರೂಕನಾಗಿ ನನ್ನ ಮಾತುಗಳನ್ನು ಕೇಳುವವನು ಭಾಗ್ಯವಂತನು. ಇಲ್ಲಿ ಅಂತಂದರೆ ನೀವು ಪ್ರಾರ್ಥನೆ ಮಾಡಿದ ಹಾಗೆ ದಿನಾಲು ನಿಮ್ಮ ಸತ್ಯವೇದವನ್ನು ನೀವು ಓದುವವರಾಗಬೇಕು. ಯಾಕಂದರೆ ದೇವರು ನೀವು ಪ್ರಾರ್ಥನೆ ಮಾಡಿದಾಗ ದೇವರು ನಿಮ್ಮ ಹತ್ತಿರ ವಾಕ್ಯದ ಮುಖದ ಮಾತನಾಡ್ತಾನೆ. ಆ ವಾಕ್ಯವನ್ನು ಕೇಳಿ ನೀವು ವಿಧೇಯರಾಗುತ್ತೀರೋ ದೇವರು ನಿಮಗೆ ಭಾಗ್ಯವಂತನಾಗಿ ಮಾಡ್ತಾನೆ ಎಂಬುದು ಇಲ್ಲಿ ಸೊಲೊಮೋನ ಹೇಳ್ತಾನೆ. 30ನೇ ವಾಕ್ಯದಲ್ಲಿ ಯಾವನನ್ನು ಓದುತ್ತವನು ಅವನ ಜೀವವನ್ನು ಅಂತಂದರೆ ದೇವರ ವಾಕ್ಯವನ್ನು ಓದುವಾಗ ದೇವರ ಆತ್ಮ ನಿಮ್ಮಲ್ಲಿ ಮಾತನಾಡ್ತಾನೆ. ಆ ವಾಕ್ಯವನ್ನು ನಿಮ್ಮಲ್ಲಿ ಇಟ್ಟುಕೊಂಡ್ರೆ ಆ ವಾಕ್ಯಕ್ಕೆ ವಿಧದ ನಿಮಗೆ ಅದು ಜೀವವನ್ನು ಕೊಡುತ್ತದೆ, ಆಶೀರ್ವಾದ ಕೊಡುತ್ತದೆ ಅಂತ ಅದು ಅರ್ಥವಾದೆ. ಇವನ ಕಟಾಕ್ಷಕ್ಕೆ ಗುರಿಯಾಗೋನು ಅಂದರೆ ದೇವರ ವಾಕ್ಯ ಓದುವಾಗ ಪ್ರೇರೆ ದೇವರಲ್ಲಿ ಮಾತನಾಡ್ತಾನೆ. ವಾಕ್ಯ ಓದಿ ವಾಕ್ಯಕ್ಕೆ ವಿಧರಾಗುವ ದೇವರ ಕರುಣೆ ನಿಮಗೆ ಸಿಗ್ತದೆ. ಹಾಗಾದರೆ ನಿಮಗೆ ಒಳ್ಳೆಯ ಭವಿಷ್ಯ ಬೇಕಾ, ಎಲ್ಲ ರೀತಿಯ ಅಭಿವೃದ್ಧಿ ಬೇಕಾ? ಹಾಗಾದರೆ ನೀವು ಪ್ರಾರ್ಥನೆ ಮಾಡಬೇಕು. ಎಲ್ಲಿನಾಗೆ ಹಾಗೆ ದೇವರ ವಾಕ್ಯ ದಿನಾಲು ಓದುವವರಾಗಬೇಕು, ಧ್ಯಾನಿಸುವವರಾಗಬೇಕು, ಆ ವಾಕ್ಯಕ್ಕೆ ವಿಧೇಯರಾಗಬೇಕು. ಆಗ ನಿಮಗೆ ದೇವರ ಕಟಾಕ್ಷ, ದೇವರ ಕರುಣೆ ನಿಮಗೆ ಸಿಗ್ತದೆ ಎಂಬುದು ಇಲ್ಲಿ ಸೊಲೊಮೋನ ಹೇಳ್ತಾನೆ. 30ನೇ ವಾಕ್ಯದಲ್ಲಿ ಈಗ ಹೇಳ್ತದೆ, ಯಾವ ನನಗೆ ತಪ್ಪು ಮಾಡ್ತಾನೋ ಅವನು ತನ್ನ ಆತ್ಮ ಕೇಡು ಮಾಡಿಕೊಳ್ಳುತ್ತಾನೆ, ನನ್ನ ಅಗೆ ಮಾಡುವವರೆಲ್ಲರೂ ಮರಣ ಪೀಡಿತ. ಅದರ್ಥ ನೀವು ಒಂದು ವೇಳೆ ದೇವರ ವಾಕ್ಯ ಓದುವುದಿಲ್ಲವೋ ನೀವು ದೇವರ ವಿರುದ್ಧ ಪಾಪ ಮಾಡ್ತೀರಿ. ನಿಮ್ಮ ಆತ್ಮಕ್ಕೆ ವಾಕ್ಯ ಓದಿದ್ದರೆ ನಿಮ್ಮ ಆತ್ಮಕ್ಕೆ ಕೇಡು ಬರ್ತದೆ. ದೇವರ ವಾಕ್ಯ ನೀವು ಓದುವುದಿಲ್ಲವೋ ಹಾಗೆ ಮಾಡಿದ್ರೆ ಮರಣ ಆಗದೆ. ಪ್ರೇರೆ, ನಿಮಗೆ ಒಳ್ಳೆಯ ಭವಿಷ್ಯ ಬೇಕಾ?
ಒಳ್ಳೆಯ ಆಶೀರ್ವಾದ ಬೇಕಾ? ನಿಮ್ಮ ಪ್ರಾರ್ಥನೆ ಮಾಡಿದ ಎಲ್ಲ ಪ್ರಾರ್ಥನೆ ಉತ್ತರ ಬೇಕಾ? ನಿಮ್ಮ ಹೃದಯ ಎಲ್ಲ ಇಷ್ಟ ಅದು ನೆರವೇರಬೇಕಾ? ನಿಮ್ಮ ಕನಸುಗಳು ನೆರವೇರಬೇಕಾ? ನಿಮ್ಮ ಪ್ರವಾದನೆ ಒಂದೇ ಕಂಡೀಷನ್ ಪ್ರೇರೆ, ಅತಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಅಷ್ಟೇ ಅಲ್ಲದೆ ಪ್ರಾರ್ಥನೆ ಆದ ಹಾಗೆಯೇ ದೇವರ ವಾಕ್ಯವನ್ನು ಓದಬೇಕು. ದೇವರ ಮೇಲೆ ಮಾತನಾಡುವ ಸ್ವರವನ್ನು ಕೇಳುವ ತನಕ ವಾಕ್ಯ ಓದಬೇಕು. ದೇವರು ಏನು ಮಾತನಾಡ್ತಾನೋ ಆ ವಾಕ್ಯ ವಿಧೇಯರಾಗಬೇಕು. ಆವಾಗ ಮಾತ್ರ ನಿಮಗೆ ದೇವರ ಕಟಾಕ್ಷ, ದೇವರ ಕರುಣೆ, ಆಶೀರ್ವಾದ ನಿಮಗೆ ಸಿಗ್ತದೆ ಎಂಬುದಾಗಿ ಇಲ್ಲಿ ಸೊಲೊಮೋನ್ ಹೇಳುತ್ತಾನೆ. ಅದಕ್ಕೆ ಇನ್ನೊಂದು ವಾಕ್ಯ ನೋಡ್ತೇವೆ ಹೊಸ ಒಡಂಬಡಿಕೆಯಲ್ಲಿ 1ನೇ ಯೋಹಾನನ ಪತ್ರಿಕೆ 3ನೇ ಅಧ್ಯಾಯದಲ್ಲಿ 22ನೇ ವಾಕ್ಯ. ಮತ್ತು ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚುಗೆಯಾದ ಕಾರ್ಯಗಳನ್ನು ಮಾಡುವವರಾಗಿರುವುದರಿಂದ ಏನು ಬೇಡಿಕೊಂಡರೂ ಆತನಿಂದ ಹೊಂದುವೆವು. ಇಲ್ಲಿ ಹೇಳ್ತಾನೆ, ಮತ್ತು ಇನ್ನು ದೇವರ ವಾಕ್ಯ ಓದಿದಾಗೆ ಆ ವಾಕ್ಯದಲ್ಲಿ ಇರುವ ಆಜ್ಞೆಗಳನ್ನು ಕೈಕೊಂಡು ನಡೆಯುವರಾಗಬೇಕು. ಅದೇ ಆಗಿದೆ ಮನಪೂರ್ವಕ ಹುಡುಕುವುದು ಅಂದರೆ ಮನವಂದರೆ ದೇವರ ವಾಕ್ಯ ಓದುವುದು ಮಾತ್ರ ಅಲ್ಲ, ವಾಕ್ಯ ಓದುವಾಗ ಆಜ್ಞೆಗಳ ಮೇಲೆ ಗಮನ ಇಡಬೇಕು. ಆ ಪ್ರತಿ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು. ಮತ್ತು ದೇವರ ಎಣಿಕೆಯಲ್ಲಿ ಮೆಚ್ಚ ಆದ ನಿಮ್ಮ ಕಾರ್ಯಗಳು, ಬಿಸ್ನೆಸ್ಗಳು, ಸೇವೆಲ್ಲ ಮೆಚ್ಚಿ ಕಾರ್ಯ ಮಾಡಿದ್ರೆ ಏನು ಬೇಡುತ್ತೀರೋ ಆ ಎಲ್ಲವನ್ನು ಒಂದು ತೀರಿ ಎಂಬುದಾಗಿ ಯೋಹಾನನು ಸಹ ಅಲ್ಲಿ ಹೇಳುತ್ತಾನೆ ಪ್ರಿಯರೇ. ಈಗ ಮೂರನೇ ಸಂಗತಿ ನೋಡ್ತೇವೆ, ಮನಪೂರ್ವಕವಾಗಿ ಪಾಪಕ್ಕೆ ಪಶ್ಚಾತ್ತಾಪ ಪಡುವವರು ಆಗಬೇಕು. ಧರ್ಮಪುಸ್ತಕದ ಪುಸ್ತಕ 4ನೇ ಅಧ್ಯಾಯದಲ್ಲಿ 29ರಿಂದ 31ನೇ ವಾಕ್ಯ. ಅಲ್ಲಿಂದಲಾದರೂ ನೀವು ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ನಿಮ್ಮ ದೇವರಾದ ಯೆಹೋವನನ್ನು ಹುಡುಕಿದರೆ ಆತ ನಿಮಗೆ ಸಿಕ್ಕುವನು. ಇಲ್ಲಿ ಹುಡುಕಿದರ್ಥ, ಇಲ್ಲಿ ಇಸ್ರೇಲ್ ಜನರು ದೇವರು ಮೋಶೆ ಮುಖಾಂತರ ದಸಾಜ್ಞೆ ಕೊಟ್ಟನು. ಆ ದಸಾಜ್ಞೆಯಲ್ಲಿ ವಿಗ್ರಹ ಆರಾಧನೆ ಮಾಡಬಾರದು ಎಂಬ ಆಜ್ಞೆಗೆ ಈ ಅವಿಧೇಯರು ವಿಗ್ರಹ ಆರಾಧನೆ ಮಾಡಿದರು. ವಿಗ್ರಹ ಆರಾಧನೆ ಮಾಡಿದ ನಿಮಿತ್ತ ಅವರಿಗೆ ಕಷ್ಟಗಳು, ರೋಗಗಳು ಬಂತು. ಆಗ ಅವರು ಪ್ರೇರೆ ಸಂಪೂರ್ಣ ಹೃದಯದಿಂದ ಮನಸ್ಸಿಂದ ಪ್ರೇರೆ ದೇವರ ವಾಕ್ಯವನ್ನು ಹುಡುಕಿದರು. ಆಗ ಅವರಿಗೆ ಪ್ರೇರೆ ದೇವರು ಸಿಕ್ಕಿದನು ಎಂದರೆ ಅದರ್ಥ ಅವರು ಪಾಪಕ್ಕೆ ಪಶ್ಚಾತ್ತಾಪಟ್ಟರು. ಅವರು ದೇವರನ್ನ ಆಜ್ಞೆ, ದೇವರ ವಾಕ್ಯದಲ್ಲಿ ನೋಡ್ತೇವೆ, ದೇವರು ಕೊಟ್ಟ 10 ಆಜ್ಞೆಗಳಲ್ಲಿ ಒಂದನ್ನು ನೀವು ಮುರಿಯುತ್ತಾರೆ ದೇವರ ಅಪರಾಧಿಗಳು ಆಗುತ್ತೀರಿ. ಅದೇ ರೀತಿ ಹೊಸ ಒಡಂಬಡಿಕೆ ಸಹ ಯಾಕೋಬನ ಬರೆದ ಪತ್ರಿಕೆ 2ನೇ ಅಧ್ಯಾಯದಲ್ಲಿ 8ರಿಂದ 13 ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರು ಕೊಟ್ಟ ದಸ ಆಜ್ಞೆಗಳನ್ನು ಹೊಸ ಒಡಂಬಡಿಕೆ ದೇವರು ಕೊಟ್ಟಿದ್ದಾನೆ. ಆ ದಸ ಆಜ್ಞೆ ಇನ್ನೂ ಅನೇಕ ಆಜ್ಞೆ ಕೊಟ್ಟಿದ್ದಾನೆ. ಆ ದೇವರು ಕೊಟ್ಟ ಆಜ್ಞೆಗೆ ಒಂದನ್ನು ನೀವು ಮೀರಿ ನಡೆಯುವುದಾದರೆ ದೇವರ ಅಪರಾಧಿಗಳು ಆಗ್ತೀರಿ. ಒಂದು ಅಪರಾಧಕ್ಕೆ ಶಿಕ್ಷೆ ಬರುತ್ತದೆ, ಶಾಪ ಬರುತ್ತದೆ. ಹಾಗಾದರೆ ಮನಪೂರ್ವಕ ಹುಡುಕುದಂತಂದರೆ ನಿಮಗೆ ಕಷ್ಟ ಬರುವಾಗ, ಕಷ್ಟ ಅಂದರೆ ನಿಮಗೆ ಶಿಕ್ಷೆ ಬರುವುದು ಬಂತಂದರೆ ಗೊತ್ತಾದರೆ ನಿಮಗೆ ಯಾವ ರೀತಿ ವೇದನೆ, ದುಃಖ, ನೋವುಗಳು, ರೋಗಗಳು ಬರುವುದಾದರೆ ನೀವು ಪರೀಕ್ಷೆ ಮಾಡಬೇಕು. ಇಲ್ಲಿ ಅವರಿಗೆ ಕಷ್ಟ ಬಂದ ಕೂಡಲೇ ಅವರು ಪರೀಕ್ಷೆ ಮಾಡಿದರು, ಅವರಿಗೆ ಅವರು ವಾಕ್ಯ ಹುಡುಕಿದರು. ಆಗ ಅವರಿಗೆ ದೇವರು ಸಿದ್ಧ ದೇವರ ವಾಕ್ಯದ ಮುಖಾಂತರ ಮಾತನಾಡಿದರು. ಅದಕ್ಕೆ ಮತ್ತೆ ಏನು ಮಾಡಿದ್ರೆ ಪಶ್ಚಾತ್ತಾಪಟ್ಟರು. 30ನೇ ವಾಕ್ಯ ನೋಡ್ತೇವೆ, ಮೇಲೆ ಇಳಿದ ಎಲ್ಲ ಕಷ್ಟಗಳು ನಿಮಗೆ ಸಂಭವಿಸಿ ನೀವು ಸಂಕಟದಲ್ಲಿರುವಾಗ ಅಂತ್ಯದಲ್ಲಿ ನೀವು ಆತನ ಕಡೆಗೆ ತಿರುಗಿಕೊಂಡು ಆತನ ಮತ್ತೆ ಕಿವಿಗೊಡುವಿರಿ. ಅವರು ಎಂಬುದು ಮನಪೂರ್ವಕವಾಗಿ ಪ್ರಿಯರೇ, ಅವರು ದೇವರ ಹುಡುಕುವಾಗ ಅವ್ರಿಗೆ ಸಿಕ್ಕಿತು. ಹೌದು, ನಾವು ದೇವರ ಆಜ್ಞೆ ವಿಗ್ರಹ ಆರಾಧನೆ ಮಾಡಬಾರದು ಎಂಬ ಆಜ್ಞೆ ಅವಿಧರಾಗಿದ್ದೇವೆ. ಅದು ಈ ಕೇಡು, ಈ ಕಷ್ಟ ಅಥವಾ ಈ ರೋಗ ಬಂತೆ ಎಂದು ಅವರು ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುವಾಗ ಪ್ರಿಯರೇ, ಅವರಿಗೆ ದೇವರು ಕರುಣೆ ತೋರಿಸ್ತಾರೆ. ಪಶ್ಚಾತ್ತಾಪ ಅಂದರೆ ಬರೀ ನೀವು ಸಾರಿ ಹೇಳುವುದು ಮಾತ್ರ ಅಲ್ಲ, ಮತ್ತು ನೀವು ದೇವರ ಒಡಂಬಡಿಕೆ ಮಾಡಿ ದೇವ ಸಾಯುವವರೆಗೂ ನನ್ನಲ್ಲಿ ನನ್ನ ಮೂಗಿನಲ್ಲಿರುವ ಶ್ವಾಸ ಹೋಗುವವರೆಗೂ ನಾನು ಇನ್ನು ವಿಗ್ರಹ ಆರಾಧನೆ ಮಾಡುವುದಿಲ್ಲ ದೇವ, ನನ್ನ ಆಜ್ಞೆಯನ್ನು ಕೈಗೊಂಡು ನಡೆಯುತ್ತೇನೆ ಎಂಬುದಾಗಿ ಇದು ಪಶ್ಚಾತ್ತಾಪ ಆಗಿದೆ. ಈ ರೀತಿ ಅವರ ಪಶ್ಚಾತ್ತಾಪ ಪಡುವಾಗ ಪ್ರಿಯರೇ, ದೇವರು ಅವರ ಮಾತು ಕಿವಿಗೊಟ್ಟನು. ಮತ್ತು 30 ವಾಕ್ಯದಲ್ಲಿರ್ತದೆ, ನಿಮ್ಮ ದೇವರ ಯೆಹೋವನು ಕನಿಕರ ಉಳ್ಳ ದೇವರಾದ್ದರಿಂದ ಆತ ನಿಮ್ಮನ್ನು ಅಲಕ್ಷ್ಯ ಮಾಡುವುದಿಲ್ಲ, ನಾಶನಕ್ಕೆ ಬಿಡುವುದಿಲ್ಲ, ತಾನು ನಿಮ್ಮ ಪಿತೃಗಳ ಸಂಗಡ ಮಾಡಿಕೊಂಡ ಒಡಂಬಡಿಕೆಯನ್ನು ಮರೆಯುವುದಿಲ್ಲ. ಹಾಗಾದರೆ ಪ್ರಿಯ, ಇವತ್ತು ಅನೇಕರು ಪ್ರಿಯ ನಿಮ್ಮ ಜೊತೆ ಕಷ್ಟಗಳು, ಸಂಕಟಗಳು, ವೇದನೆಗಳು, ರೋಗಗಳು, ಅಪಘಾತಗಳು, ದುರ್ಮರಣಗಳು, ಸಾಲದ ಬಂದ ಬೀಳಕ್ಕೆ ಕಾರಣ ಹುಡುಕಬೇಕು ಪ್ರಿಯರೇ. ಯಾಕಂದರೆ ದೇವರ ಚಿತ್ತವಲ್ಲ ನೀವು ಅಪಘಾತದಲ್ಲಿ, ದುರ್ಮರಣದಲ್ಲಿ, ವ್ಯಾಧಿಯಲ್ಲಿ ಸಾಯಬೇಕು ದೇವರ ಚಿತ್ತವಲ್ಲ. ದೇವರ ಚಿತ್ತವಲ್ಲ ನೀವು ಯಾವಾಗಲೂ ಬಡತನದಲ್ಲಿ ಇರಬೇಕು, ಕೊರತೆಯಲ್ಲಿ ಜೀವಿಸಬೇಕು, ಸಾಲದಲ್ಲಿ ದೇವರ ನೀವು ಚಿತ್ತವಲ್ಲ. ದೇವರ ಚಿತ್ತವಾಗಿದೆ ನೀವು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ, ಆತ್ಮಿಕ ಜೀವಿತ ನಾವು ನೋಡ್ತೇವೆ. ಯೋಹಾನನು ಬರೆದ ಮೂರನೇ ಪತ್ರಿಕೆ, ಅಂದರೆ ಥರ್ಡ್ ಲೆಟರ್ ಆಫ್ ಜಾನ್, ಅಂದರೆ ಯೋಹಾನನು ಬರೆದ ಮೂರನೇ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಯೋಹಾನನು ಹೀಗೆ ಪ್ರಾರ್ಥನೆ ಮಾಡ್ತಾನೆ, ಪ್ರಿಯನೇ, ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರುವ ಪ್ರಕಾರವೇ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿ ಹೊಂದಿ ಸುಕ್ಷೇಮವಾಗಿರಬೇಕೆಂದು ಪ್ರಾರ್ಥಿಸ್ತೇನೆ. ಆಗ ದೇವರ ಚಿತ್ತ ಪ್ರಿಯರೇ, ಎಲ್ಲ ವಿಷಯದಲ್ಲಿ, ನಿಮ್ಮ ಕೆಲಸದಲ್ಲಿಯೂ ಬಿಸ್ನೆಸ್ಸಲ್ಲಿಯೂ ಎಲ್ಲ ವಿಷಯದಲ್ಲಿ ಅಭಿವೃದ್ಧಿ ಹೊಂದಬೇಕು ಮತ್ತು ಸುಕ್ಷೇಮ ಹೊಂದಬೇಕು ದೇವರ ಚಿತ್ತವಾಗಿದೆ. ಅದಕ್ಕೆ ಅಲ್ಲಿ ಏನಂತ ಯೋಹಾನನು, ಪ್ರಿಯ ನೀನು ಆತ್ಮ ವಿಷಯದಲ್ಲಿ ಅಭಿವೃದ್ಧಿ ಹೊಂದಿರೋ ಪ್ರಕಾರ. ಅದರ್ಥವಾದ ಪ್ರಿಯರೇ, ನೀವು ಪ್ರಿಯರೇ ನಿಮಗೆ ಕಷ್ಟಗಳು ಬರುವಾಗ, ಶೋಧನೆಗಳು ಬರುವಾಗ, ನೋವುಗಳು ಬರುವಾಗ ದೇವರ ವಾಕ್ಯವನ್ನು ಅತಿ ಹೆಚ್ಚಾಗಿ ಓದಿ ಹುಡುಕಬೇಕು, ಆಜ್ಞೆಗಳನ್ನು ಹುಡುಕಬೇಕು, ದೇವರ ಹತ್ರ ಬೇಡಬೇಕು. ದೇವ ಯಾವುದೇ ಆಜ್ಞೆ ಪ್ರಿಯ, ಹೊಸ ಒಡಂಬಡಿಕೆಯಲ್ಲಿ 10 ಆಜ್ಞೆ ಮಾತ್ರ ಅಲ್ಲ, ಹೊಸ ಒಡಂಬಡಿಕೆ 1000ಕ್ಕಿಂತ ಜಾಸ್ತಿ ಆಜ್ಞೆಗಳು ಕೊಡಲ್ಪಟ್ಟಿವೆ. ಅದಕ್ಕೆ ಮತ್ತೆ ಅನುಭವ ಸುವಾರ್ತೆಯಿಂದ, ಪ್ರಕಟಣೆಯಿಂದ ಹುಡುಕಿ ಹುಡುಕಿ ಓದಬೇಕು. ಆಜ್ಞೆಗಳು ಸಿಗುವಾಗ ಇದು ಧ್ಯಾನ ಮಾಡಿ ಪ್ರತಿ ಆಜ್ಞೆಗೆ ವಿಧೇಯರಾಗಿಕೊಂಡು ಪ್ರಾರ್ಥನೆ ಮಾಡುವಾಗ ದೇವರು ಕನಿಕರ ತೋರಿಸ್ತಾನೆ. ನೀವೆಲ್ಲ ಬಂದ ಆಪತ್ತಿನಿಂದ, ದುರ್ಘಟನೆಯಿಂದ, ಎಲ್ಲ ಕೆಟ್ಟ ನಕಾರಾತ್ಮಕತೆ ಬಿಡಿಬಿಟ್ಟು ಒಳ್ಳೆಯ ಉದ್ದೇಶ, ಒಳ್ಳೆಯ ಭವಿಷ್ಯ, ಸಮೃದ್ಧಿ ನಿಮಗೆ ಕೊಡುವವನು ಆಗಿದ್ದಾನೆ ಪ್ರೇರೆ. ಯಾಕಂದರೆ ದೇವರೆಂದಿಗೂ ಪ್ರೇರೆ ಕೋಪಿಷ್ಟನಲ್ಲ, ಆತನ ಪ್ರೀತಿ ಸ್ವರೂಪನು, ದಯಾಳು, ಕರುಣಾಮಯನು. ಈ ಸಂದೇಶವನ್ನು ಪ್ರತಿಯೊಬ್ಬರಲ್ಲಿ ದೇವರು ಆತ್ಮ ನಿಮ್ಮಲ್ಲಿ ದೇವರು ಒಳ್ಳೆಯ ಉದ್ದೇಶ ಇಟ್ಟಿದ್ದಾನೆ. ಎಂದಿಗೂ ಎನಿಸಿಬಿಡಿ, ದೇವರು ಬರೀ ದೇವರ ಮಕ್ಕಳಿಗೆ ಗುಡ್ ಲಕ್ ಬ್ಯಾಡ್ ಲಕ್ ಇಲ್ಲ. ದೇವರ ಮಕ್ಕಳೆಲ್ಲ ಗುಡ್ ಲಕ್ಕೇ ಪ್ರೇಯರ್. ಎಂದಿಗೂ ದೇವರ ಮಕ್ಕಳಿಗೆ ಬ್ಯಾಡ್ ಲಕ್ ಎಂದಿಗೂ ಎಲ್ಲ ಬಿಡಿ. ದೇವರ ಮಕ್ಕಳಿಗೆ ಗುಡ್ ಲಕ್ ಇಟ್ಟಿದ್ದಾನೆ, ಎಲ್ಲರಿಗೆ ಆಶೀರ್ವಾದ ಇಟ್ಟಿದ್ದಾನೆ. ಎಂದಿಗೂ ಶಾಪ ದೇವರು ಇಡಲಿಲ್ಲ. ದೇವರ ಚಿತ್ತದಲ್ಲಿ ದೇವರ ಮಕ್ಕಳು ಶಾಪದಲ್ಲಿ ಬೀಳುವುದು. ದೇವರ ಆಸೆ ದೇವರ ಮಕ್ಕಳು ಆಶೀರ್ವಾದದ ಮಕ್ಕಳಾಗಬೇಕು ಎಂಬುದಾಗಿ. ಆಗದೆ ಪ್ರೇರೆ, ಒಳ್ಳೆಯ ಭವಿಷ್ಯ ಬೇಕಾ, ಆಶೀರ್ವಾದ ಬೆಳಿಬೇಕಾ, ದೇವರ ವಾಕ್ಯ ಅತಿ ಹೆಚ್ಚಾಗಿ ಓದಬೇಕು ಪ್ರೇರೆ. ವಾಕ್ಯ ಓದುವಾಗ ಹುಡುಕಬೇಕು ಪ್ರೇರೆ ಆಜ್ಞೆಗಳು, ಅದೇ ವಿಧೇಯರಾಗಬೇಕು. ಮತ್ತು ಹೋರಾಟ ಪ್ರಾರ್ಥನೆ ಮಾಡಿದ್ರೆ ಡೆಫಿನೆಟ್ಲಿ ದೇವರು ನಿಮಗೆ ಒಳ್ಳೆಯ ಭವಿಷ್ಯ ದೇವರು ಕೊಡುವವನು ಆಗಿದ್ದಾನೆ ಪ್ರೇರೆ. ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ ಪ್ರೇರೆ, ಎರಡನೇ ಪೂರ್ವಕಾಲ ವೃತ್ತಾಂತ ಕಾಂಡ 7ನೇ ಅಧ್ಯಾಯದಲ್ಲಿ 14ನೇ ವಾಕ್ಯ. ನನ್ನ ವಿರುದ್ಧ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆ ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು. ಪ್ರೇರೆ, ಇವತ್ತು ಪ್ರೇರೆ ಆ ಪಶ್ಚಾತ್ತಾಪದ ಹೃದಯ ನಿಮಗೆ ಬರಬೇಕಾದರೆ ಉಪವಾಸ ಮಾಡಿ ಅತಿ ಅಗತ್ಯ. ಪ್ರೇರೆ, ಇವತ್ತು ಯೆರೆಮೀಯ 17ನೇ ಅಧ್ಯಾಯದಲ್ಲಿ 8ನೇ ವಾಕ್ಯ ನೋಡಿದರೆ ಮನುಷ್ಯನ ಹೃದಯವು ವಂಚಕ, ಅದು ಮೋಸ ಮಾಡ್ತದೆ. ಯಾವಾಗ ಒಬ್ಬ ವಿಶ್ವಾಸಿ ಪಾಪ ಮಾಡ್ತಾನೆ ಅವನ ಹೃದಯ ಮೋಸಪಡಿಸುತ್ತದೆ. ಅದಕ್ಕೆ ಪ್ರೇರೆ, ನೀವು ಮೋಸ ಹೋಗಿದ್ದೀರೋ ಎಂಬುದಕ್ಕೆ ಗೊತ್ತಾಗಬೇಕಾದರೆ ನೀವು ಕುಟುಂಬವಾಗಿ, ಸಭೆಯಾಗಿ, ದೇವರ ಸಭೆಯು ಉಪವಾಸ ಕರೆಯುವಾಗ ನೀವು ಉಪವಾಸದಲ್ಲಿ ಬರಬೇಕು. ಬರುವಾಗ ದೇವರ ಹತ್ರ ಬೇಡಬೇಕು. ಉಪವಾಸ ಮಾಡುವ ಉದ್ದೇಶ ಯಾಕೆಂದರೆ ದೇವರ ಬೇಡ, ದೇವ ಈ ಉಪವಾಸದಲ್ಲಿ ಬಂದಿದ್ದೇನೆ, ನನಗೆ ನೀನು ವಾಗ್ದಾನ ಆಶೀರ್ವಾದ ಬೇಕು ದೇವ, ಒಳ್ಳೆಯ ಭವಿಷ್ಯ ಬೇಕು ದೇವ, ನನ್ನ ಪ್ರಾರ್ಥನೆ ಆಗದೆ ದೇವ, ನನ್ನ ಭವಿಷ್ಯಕ್ಕೆ, ನನ್ನ ಪ್ರಾರ್ಥನೆ ನನ್ನಲ್ಲಿ ಏನಾದರೂ ಪಾಪ ಉಂಟು ದೇವ, ಎಲ್ಲಿ ಅದನ್ನು ಆಜ್ಞೆಗೆ ನನ್ನನ್ನು ಹುಡುಕು ದೇವ, ನನಗೆ ಪಶ್ಚಾತ್ತಾಪ. ಆ ರೀತಿ ನೀವು ಉಪವಾಸಕ್ಕೆ ಬರುವುದಾದರೆ ದೇವರ ಆತ್ಮನು ನಿಮ್ಮಲ್ಲಿ ನಿಮ್ಮ ಆಶೀರ್ವಾದಕ್ಕೆ ಅಡ್ಡಿ ಇರುವ ಯಾವುದೇ ಪಾಪ ಉಂಟು ದೇವರಾತ್ಮನಿಗೆ ವಾಕ್ಯದ ಮುಖಾಂತರ ಮಾತನಾಡುವನಾಗಿದ್ದಾನೆ. ಸಭೆಯಾಗಿ ಉಪವಾಸ ಮಾಡುವಾಗ ದೇವರಾತ್ಮ ತನ್ನ ಸೇವಕರ ಮುಖಾಂತರ, ಪ್ರವಾದದ ಮುಖಾಂತರ ಮಾತನಾಡುವನಾಗಿದ್ದಾನೆ. ಅಥವಾ ಕನಸಲ್ಲಿ ಮಾತನಾಡ ಆಗ ದೇವರು ಮಾತನಾಡುವಾಗ, ಹೌದು ದೇವ, ಈ ನನ್ನ ಪಾಪಕ್ಕೆ ನಾನು ಪಶ್ಚಾತ್ತಾಪ ಪಡುತ್ತೇನೆ, ಈ ಪಾಪವನ್ನು ಬಿಟ್ಟು ಬಿಡ್ತೇನೆ. ಪ್ರೇರಿತ ಅನೇಕರು ಪಾಪಕ್ಕೆ ಪಶ್ಚಾತ್ತಾಪ ಪಡುತ್ತಾರೆ, ಸಾರಿ ಹೇಳ್ತಾರೆ, ಆದರೆ ಅವರು ಬಿಟ್ಟು ಬಿಡುವುದಿಲ್ಲ. ಪ್ರೇರೆ, ನೀವು ಪಾಪಕ್ಕೆ ಪಶ್ಚಾತ್ತಾಪ ಪಡುವುದು ಮಾತ್ರ ಅಲ್ಲ, ಸಾರಿ ಹೇಳುವುದು ಮಾತ್ರ, ಆ ಪಾಪವನ್ನು ಬಿಟ್ಟೇ ಬಿಡಬೇಕು. ಆವಾಗ ಪ್ರೇರೆ ದೇವರು ಪರಲೋಕನ ಪ್ರಾರ್ಥನೆ ಕೇಳಿಕೊಂಡು ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ನಿಮ್ಮ ಕುಟುಂಬಕ್ಕೆ ಆಶೀರ್ವಾದರು ತರುತ್ತಾನೆ. ಹಾಗಾದರೆ ಪ್ರೇರೆ, ಇವತ್ತು ಪ್ರೇರೆ ಅನೇಕರು ಪ್ರೇರೆ ಯಾಕೆ ನಾನು ಈ ರೀತಿ ಕಷ್ಟಕ್ಕೆ ಹೋಗಬೇಕು, ಕೆಲವು ಹೀಗೆ ಅನ್ನಿಸಿಕೊಳ್ಳುತ್ತಾರೆ. ನಾನು ಇಷ್ಟು ವರ್ಷ ನಂಬಿಕೆ ಇಟ್ಟಿದ್ದೆ, ಏನೂ ಸಿಗಲಿಲ್ಲ ಎಂಬುದು ಅನೇಕರು ದೇವರಿಗೆ ಪ್ರೇರೆ ನೆನಪಿಟ್ಟುಕೊಳ್ಳಿ, ದೇವರು ಎಂದಿಗೂ ಕೆಟ್ಟದ್ದನ್ನು ಮಾಡುವುದಿಲ್ಲ. ದೇವರು ನಮ್ಮ ತಂದೆ ಆಗಿದ್ದಾನೆ, ಆತ ನಿಮ್ಮ ಬಗ್ಗೆ ಎಂದು ಕೆಟ್ಟ ಆಲೋಚನೆ ಎಂದಿಗೂ ಮಾಡುವುದಿಲ್ಲ. ಅದಕ್ಕೆ ಯೆರೆಮೀಯ 29:11 ದೇವರು ನಿಮಗೆ ಅಹಿತದ ಆಲೋಚನೆ ಎಂದಿಗೂ ಇಡಲಿಲ್ಲ ತನ್ನ ಮಕ್ಕಳಿಗೆ, ಹಿತವನ್ನು ಮಾಡುವಂಥ ಆಲೋಚನೆ ಇಟ್ಟಿದ್ದಾನೆ. ಅದಕ್ಕೆ ಸಿಗಬೇಕಾ? ಮನಪೂರ್ವಕವಾಗಿ ಮೊರೆ ಇಡಬೇಕು, ಮನಪೂರ್ವಕವಾಗಿ ಹುಡುಕಬೇಕು, ಆಗ ಅದು ಸಿಗುತ್ತೆ. ಅದರ್ಥ ಪ್ರೇರೆ ಇದು ಆಗಿದೆ. ದೇವರ ಮುಂದೆ ಬರುವಾಗ ಪಶ್ಚಾತ್ತಾಪದಲ್ಲಿ ಬರ್ರಿ. ನಾನೇ ನೀತಿವಂತನು, ನಾನೇ ನನ್ನಲ್ಲೇ ಪಾಪ ಇರುತ್ತೆ, ನೀವು ನಿಮ್ಮನ್ನು ಮೋಸಪಡಿಸಿಕೊಳ್ತೀರಿ. ಸತ್ಯ ದೇವರ ಹಾಕಿಲ್ಲ, ಅದೇ ದೇವರ ಓದಿಕೊಂಡು ಬನ್ನಿರಿ. ಆಗ ದೇವರ ಆತ್ಮನು ಪ್ರೇರೆ ನಿಮ್ಮ ಪಾಪವನ್ನು ತೋರಿಸಿಕೊಡುತ್ತಾನೆ. ಪಶ್ಚಾತ್ತಾಪ ಪಡುವಾಗ ನಿಮಗೆ ಅಬ್ರಹಾಮನಿಗೆ ವಾಗ್ದಾನ ಮಾಡಿದ ಆಶೀರ್ವಾದ, ಯಾಕೋಬನಿಗೆ ವಾಗ್ದಾನ ಮಾಡಿದ ಆಶೀರ್ವಾದ ಕೂಡ ನಾವು ನೋಡ್ತೇವೆ. ಆದಿಕಾಂಡ ಪುಸ್ತಕ 32ನೇ ಅಧ್ಯಾಯದಲ್ಲಿ 22ರಿಂದ 23 ವಾಕ್ಯದಲ್ಲಿ ಯಾಕೋಬನ ಬಗ್ಗೆ ಓದುವುದಾದರೆ, ಯಾಕೋಬನು ಪ್ರೇರೆ ತನ್ನ ಹೆಂಡತಿ ಮಕ್ಕಳನ್ನು ಕಲಿಸಿದ ನಂತರ ಒಬ್ಬನೇ ರಾತ್ರಿಯಲ್ಲಿ ಆತನು ಪ್ರಾರ್ಥನೆ ಮಾಡಿದನು ದೇವರ ಥರ, ದೇವ ನನಗೆ ನಿನ್ನ ವಾಗ್ದಾನದ ಆಶೀರ್ವಾದ ಬೇಕೆಂಬುದಾಗಿ. ಆ ಇಡೀ ರಾತ್ರಿ ಯಾಕೋಬನು ನಿದ್ರೆ ಮಾಡದೆ ಆತನು ಆ ನಿದ್ರೆ ಒಟ್ಟಿಗೆ ಅಲ್ಲಿ ಯಾಕೋಬನು ದೇವರೊಂದಿಗೆ ದೇವರ ದೂತ ಹೋರಾಡಿದನು. ಬರೀ ಈಗ ಹೋರಾಡಿ ಮುಂಜಾನೆ ಆಗುವಾಗ ದೇವದೂತ ನನ್ನನ್ನು ಬಿಟ್ಟು ಬಿಡು. ಅದೇ ಯಾಕೋಬ ಹೇಳ್ತಾನೆ, ನೀವು ನನ್ನನ್ನು ಆಶೀರ್ವಾದವರು ನನ್ನನ್ನು ಬಿಟ್ಟು ಬಿಡುವುದಿಲ್ಲ. ಬರೀ ಹಾಗೆ ಅವನು ಹೋರಾಟ ಮಾಡಿದ ಬಿಡಲಿಲ್ಲ ದೇವದೂತನಿಗೆ, ಒಂದೇ ನನಗೆ ಆಶೆ. ಆಗ ದೇವದೂತನ ಅವನ ತೊಡೆ ಕೀಲನ್ನು ಮುಟ್ಟುವಾಗ ಅವನ ತೊಡೆ ಜಾರಿತು, ಆದರೂ ಅವನು ಬಿಡಲಿಲ್ಲ. ಲಾಸ್ಟ್ ದೇವರು ಅವನಿಗೆ ಹೇಳ್ತಾನೆ, ನಿನ್ನ ಹೆಸರೇನು? ಆಗ ಅವನು ಯಾಕೋಬನು ಎಂದೇ. ಹಾಗಾದರೆ ದೇವರಿಗೆ ಯಾಕೋಬನ ಹೆಸರು ಗೊತ್ತಿಲ್ಲವೋ? ದೇವರ ವಾಕ್ಯ ಹೇಳ್ತದೆ, ಒಂದು ಎಫೆಸದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯದಲ್ಲಿ 4ನೇ ವಾಕ್ಯದಲ್ಲಿ, ಜಗತ್ ಉತ್ಪತ್ತಿಗೆ ಮುಂಚೆ ದೇವರು ನಿಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ಆರಿಸಿಕೊಂಡಿದ್ದಾನೆ. ದೇವರ ಹೆಸರು ಗೊತ್ತಿತ್ತು. ಆ ದೇವರು ಯಾಕೆ ಕರೆದರೆ ಯಾಕೋಬನ ಅರ್ಥ ಮೋಸಗಾರನೆಂದರೆ ಯಾಕೋಬನು ತನ್ನ ಅಣ್ಣನಿಗೆ ಮೋಸ ಮಾಡಿದ್ದ, ಆ ಪಾಪನನ್ನು ಒಪ್ಪಿಕೊಳ್ಳಲಿಲ್ಲ. ಅದಕ್ಕೆ ಅಲ್ಲಿ ದೇವರು ಅವನಿಗೆ ಕೇಳಿದಾಗ ಅವನು ನಾನು ಮೋಸಗಾರನೆಂದು ಒಪ್ಪಿಕೊಂಡ. ಪಶ್ಚಾತ್ತಾಪ ಕೂಡಲೇ ಅವನಿಗೆ ದೇವರು ಆಶೀರ್ವಾದ ಮಾಡಿದನು. ಪ್ರಿಯ, ಇವತ್ತು ಯಾಕೋಬನಾಗೆ ಆಶೀರ್ವಾದ ಬೇಕಾ ಪ್ರಿಯರೇ? ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಿರಿ ಪ್ರಿಯರೇ, ವಾಗ್ದಾನದಲ್ಲಿ ಪ್ರಾರ್ಥನೆ ಮಾಡಿ, ಯಾಕೋಬನಾಗೆ ಹೋರಾಟ ಮಾಡಿ, ಏಲಿಯನಾಗೆ ಅತಿ ಪ್ರಾರ್ಥನೆ ಮಾಡಿ. ಎರಡನೇದಾಗಿ ದೇವರ ವಾಕ್ಯ ಹೆಚ್ಚಾಗಿ ಓದಿ ಧ್ಯಾನ ಮಾಡಿ, ಎಲ್ಲ ಆಜ್ಞೆ ಕೈಗೊಂಡು. ಮೂರನೇದಾಗಿ ಪ್ರಿಯರೇ, ದೇವರ ದೇವ ನನ್ನ ಹೃದಯನ ಪರೀಕ್ಷಿಸು ದೇವ, ನಾನು ಎಲ್ಲಿಯಾದರೂ ನಲ್ಲಿ ಪಾಪ ಉಂಟು ಎಂಬುದಾಗಿ ಉಪವಾಸದಲ್ಲಿ ಬಂದು ನಿಮ್ಮ ಅದನ್ನು ಹುಡುಕಿರಿ. ಆಗ ಪಶ್ಚಾತ್ತಾಪ ಪಡೆದರು 100% ದೇವರ ಆಶೀರ್ವಾದ ನಿಮಗೆ ಕೊಟ್ಟೆ ಕೊಡುವನಾಗಿದ್ದಾನೆ. ಆದರೆ ಪಶ್ಚಾತ್ತಾಪ ಪಡೆದಿದ್ದರೆ ಆಶೀರ್ವಾದ ಸಿಗುವುದಿಲ್ಲ. ಹಾಗಾದರೆ ಪಶ್ಚಾತ್ತಾಪ ಪಡೋದು ಅತಿ ಮೂರು ಸಂಗತಿಗಳು ನೀವು ಮಾಡೋದು ಅತಿ ಇಂಪಾರ್ಟೆಂಟ್ ಆಗಿದೆ. ಮತ್ತು ನಾಲ್ಕನೇ ಸಂಗತಿ ನೋಡ್ತೇವೆ, ಎಲ್ಲ ದುರ್ಮಾರ್ಗತನು ಪಾಪದನ್ನು ಬಿಟ್ಟೇ ಬಿಡುವವರು ಆಗಬೇಕು ಪ್ರಿಯರೇ. ನಾವು ನೋಡ್ತೇವೆ ಜ್ಞಾನೋಕ್ತಿ ಪುಸ್ತಕ 28ನೇ ಅಧ್ಯಾಯದಲ್ಲಿ 13ನೇ ವಾಕ್ಯದಲ್ಲಿ ಹೀಗಿರ್ತದೆ, ದೋಷಗಳನ್ನು ಮುಚ್ಚಿಕೊಳ್ಳುವನಿಗೆ ಶುಭವಾಗದು, ಅವರು ಒಪ್ಪಿಕೊಂಡು ಬಿಟ್ಟು ಬಿಡುವನಿಗೆ ಕರುಣೆ. ನಿಮ್ಮ ಪಾಪಗಳನ್ನು ಮುಚ್ಚಿಡುತ್ತಾರೆ, ನನ್ನಲ್ಲಿ ಪಾಪ ಇಲ್ಲ ಎಂಬುದಾಗಿ ಮುಚ್ಚಿಕೊಳ್ಳುತ್ತಾರೆ, ಅಥವಾ ಯಾರು ಪರಿಪೂರ್ಣಲ್ಲ ಎಂಬುದಾಗಿ ನೀವು ಮುಚ್ಚಿಡುತ್ತಾರೆ, ನಿಮಗೆ ಶುಭ ಬರುವುದೇ ಇಲ್ಲ. ಎಷ್ಟೋ ತನಕ ನಿಮ್ಮ ಪಾಪವನ್ನು ಒಪ್ಪಿಕೊಳ್ಳುತ್ತೀರೋ, ಅರಿಕೆ ಮಾಡಿಬಿಟ್ಟು ಆವಾಗ ದೇವರ ಕರುಣೆ ನಿಮಗೆ ಸಿಗ್ತದೆ. ಅದೇ ರೀತಿ ನಾವು ಕೀರ್ತನೆ 66ನೇ ಕೀರ್ತನೆಯಲ್ಲಿ 18ನೇ ವಾಕ್ಯದಲ್ಲಿ ದಾವೀದನೇ, ನಾನು ಕೆಟ್ಟ ತನ್ನ ಮೇಲೆ ಮನಸ್ಸಿದ್ದರೆ ಸ್ವಾಮಿ ನನ್ನ ನೀವು ನಿಮ್ಮ ಕೆಟ್ಟ ಸ್ವಭಾವವನ್ನು ಬಿಟ್ಟು ಬಿಡದಿದ್ದರೆ, ನಿಮ್ಮ ಕೆಟ್ಟತನ ಬಿಟ್ಟು ಬಿಡಿದರೆ ದೇವರ ಪ್ರಾರ್ಥನೆ ಎಷ್ಟು ತನಕ ನೀವು ಕೆಟ್ಟ ಸ್ವಭಾವ ದೇವರಿಗೆ ಮೆಚ್ಚಿಗೆ ಆಗದಿರುವ ನಿಮ್ಮ ಸ್ವಭಾವವನ್ನು ಪ್ರಿಯರೇ ನೀವು ಬಿಟ್ಟು ಬಿಡಲೇಬೇಕು. ಕೆಟ್ಟತನ ಅಗೆ ಮಾಡಲಿ, ಒಂದು ಅಗೆ ಮಾಡದಿದ್ದರೆ ದೇವರು ನಿಮಗೆ ಆಶೀರ್ವಾದ ಮಾಡಿ. ಇವತ್ತು ಅನೇಕರಿಗೆ ಆಶೀರ್ವಾದ ಆಗಲಿಕ್ಕೆ ಕಾರಣ ಪ್ರಿಯರೇ, ನೀವು ಕೆಲವನ್ನು ಬಚ್ಚಿಡ್ತೀರಿ ಪಾಪಗಳನ್ನು, ಕೆಲವೊಂದು ಅರಿಕೆ ಮಾಡ್ತೀರಿ, ಕೆಲವೊಂದು ಸ್ವಭಾವ ದೇವರ ಮಗನ ಈ ನಿನ್ನ ಸ್ವಭಾವ ನನಗೆ ಮೆಚ್ಚುವುದಿಲ್ಲ. ನೀವು ಹೇಳ್ತೀರಿ ಯಾರು ಪರಿಪೂರ್ಣ ಈಗ ಪ್ರೇ ದೇವರು ಆತ್ಮನು ಏನು ಹೇಳುತ್ತಾನೋ ಅದಕ್ಕೆ ವಿಧೇಯರಾಗಿರಿ. ಯಾವುದು ಬೇಡ ಅಂತ ದೇವರು ಅದು ದೇವರು ನನಗೆ ಬೇಡ ಅಂದರೆ ಆ ರೀತಿ ನಿಮ್ಮ ಕೆಟ್ಟತನವನ್ನು ಅಗೆ ಮಾಡಬೇಕು. ಪೂರ್ವ ಸ್ವಭಾವ ಬಿಟ್ಟು ಬಿಟ್ಟರೆ ಮಾತ್ರವೇ ದೇವರು ನಿಮ್ಮ ಪ್ರಾರ್ಥನೆ ಕೊಡುವನಾಗಿದ್ದಾನೆ. ಅದನ್ನೇ ಹೊಸ ಒಡಂಬಡಿಕೆ ನೋಡ್ತೇವೆ. 2ನೇ ತಿಮೋತಿಯ ಪುಸ್ತಕ 2ನೇ ಅಧ್ಯಾಯದಲ್ಲಿ 19ನೇ ವಾಕ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾರೆ ಪ್ರಿಯರೇ, ಯೇಸು ಕ್ರಿಸ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರೂ ದುರ್ಮಾರ್ಗದ ಬಿಟ್ಟು ಬಿಡಿ ಬಂದು ಪರಲೋಕ ಲಿಪಿ ಉಂಟಾಗುತ್ತೆ ಪ್ರಿಯರೇ. ಪರಲೋಕ ಸಿಂಹಾಸನದಲ್ಲಿ ದೇವರು ಲಿಪಿ ಉಂಟು. ಅಪೊಸ್ತಲನು ಪವಿತ್ರಾತ್ಮ ಆಗಿ ಪರಲೋಕ ಹೋಗುವಾಗ ನೋಡಿದನು. ಅಲ್ಲಿ ಪರಲೋಕದಲ್ಲಿ ಯೇಸು ನಾಮವನ್ನು ಹೇಳಿಕೊಳ್ಳುವವರೆಲ್ಲರೂ ದುರ್ಮಾರ್ಗತನ ಬಿಟ್ಟು ಬಿಡಬೇಕೆಂದು ಲಿಪಿ ಉಂಟು. ಹಾಗಾದರೆ ಪ್ರಿಯರೇ, ನಿಮಗೆ ಒಳ್ಳೆಯ ಆಶೀರ್ವಾದ ಬೇಕಾ? ನಿಮ್ಮ ದುರ್ಮಾರ್ಗತನ ಅದು ಬಿಟ್ಟು ಬಿಡುವುದಾದರೆ ದೇವರು ವಾಗ್ದಾನ ಮಾಡ್ತಾನೆ, ನಿಮಗೆ ಹೊಸ ವರ್ಷದಲ್ಲಿ ಹೊಸದಾದ ಆಶೀರ್ವಾದ, ಹೊಸದಾದ ನಿಮಗೆ ಸಂತೋಷ, ಹೊಸದಾಗಿ ನಿಮಗೆ ಜೀವಿತದಲ್ಲಿ ಹೊಸ ಕಾರ್ಯ ಮಾಡ್ತಾನೆ. ಅಲ್ಲೇ ಅದನ್ನು ಮರೆತು ಬಿಡಿ, ಹೊಸ ಕಾರ್ಯ ಮಾಡ್ತಲೇ ಇರುತ್ತೆ ನಿಮ್ಮದು ಅರ್ಥ ಮಾಡ್ತಾನೆ. ದೇವರ ನಿಮ್ಮ ಸ್ತೋತ್ರವಾಗಲಿ. ಈ ಸಂದೇಶ ನಿಮ್ಮ ಕಾರ್ಯವಾಗಿದ್ದರೆ ನೀವು ನಮಗೆ ತಿಳಿಸಿ, ನಾವು ನಿಮಗೆ ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದ ಸ್ತೋತ್ರವನ್ನು ಕೊಂಡಾಡ್ತೇನೆ. ದೈವ ಮುಖಾಂತರ ಮಾತ್ರ ಎಲ್ಲ ನಿನ್ನ ಜನರು ನಷ್ಟಕ್ಕೆ ಉಪಯೋಗಿಸಿದರೆ ಪ್ರತಿಯೊಬ್ಬರು ಈ ವಾಕ್ಯದ ಪ್ರಕಾರ ಮನಪುರನ್ನು ಹುಡುಕುವಂತೆ ಮನ ಪ್ರಾರ್ಥನೆ ಮಾಡ್ತೇನೆ. ಕೃಪೆ ಕೊಡು ಮತ್ತು ಪ್ರತಿಯೊಬ್ಬರಿಗೆ ಒಳ್ಳೆಯ ಭವಿಷ್ಯ, ಒಳ್ಳೆಯ ಆಶೀರ್ವಾದ ಕೊಡಬೆಂದು ಬೇಡ್ಕೊಳ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. ದೇವರು ನಿಮ್ಮನ್ನೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಆಮೇನ್.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ. ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನಿರಿ.